ಸ್ವಲ್ಪ ಸರ್ರಿ ನೀವು, ಸ್ವಲ್ಪ ಸರಿ ಬಾ.
ಆಯ್ತಾ?
ಸ್ವಲ್ಪ ಸರಿ ಬಾ.
ಹಾಕಂಗಿಲ್ಲ. ಯಾಕೆ ಹೊರಗೆ ಹಾಕಂಗಿಲ್ಲ? ಪಾಕಿಸ್ತಾನಿನೇ ಅವನು. ಮದುವೆಗ ಮದುವೆ ಆಗಿ ಅವನು ಬಹಳ ದೀರ್ಘವಾಗಿ ಇಲ್ಲೇ ಇದ್ದಾನೆ, ಮಕ್ ಮರಿ ಮಕ್ಕಳು ಮೊಮ್ಮಕ್ಕಳು ಇದ್ದಾರೆ ಅಂತಂದ್ರೆ ಅವನು ಇಟ್ಕೊಳ್ಳೋದು ಅದು ಕ್ಯಾನ್ಸರ್, ಅದು ವೈರಸ್, ಅದು ದೇಶದ್ರೋಹಿ ಅದು. ಸೊ ಅವ್ರನ್ನೇ ಹೊರಗೆ ಹಾಕೋದಿಲ್ಲ. ನಾನು ಕೇಂದ್ರ ಸರ್ಕಾರಕ್ಕೆ ಇದನ್ನು ಇದಕ್ಕೆ ಸಂಬಂಧಪಟ್ಟಾಗ ಒಂದು ನಮ್ಮ ಪ್ರಹ್ಲಾದ್ ಜೋಶಿ ಅವ್ರ ಮೂಲಕ ಒಂದು ಮನವಿಯನ್ನು ಕೊಡ್ತೀನಿ ಅಂತ ಅನ್ನುವಂಥದ್ದು ಹೇಳ್ತೀನಿ. ಇನ್ನು ಹುಬ್ಬಳ್ಳಿ ಧಾರವಾಡ ಸಮ ಇದರಲ್ಲಿ ಅಕ್ರಮವಾಗಿ ಮಸೀದಿಗಳು, ದರ್ಗಾಗಳು, ಈ ಮದರ್ಸಾಗಳು ವಿಶೇಷವಾಗಿ ಸಿಕ್ಕಾಪಟ್ಟೆ ಇವತ್ತು ಬೆಳೀತಾ ಇರುವಂಥ ಸಂದರ್ಭಗಳು ಎದ್ದು ಕಾಣಿಸುತ್ತೆ. ಇದು ಕಾಂಗ್ರೆಸ್ಸಿನ ಕೊಡುಗೆ, ಇದು ತುಷ್ಟೀಕರಣದ ಕೊಡುಗೆ. ಇದು ಎಲ್ಲೆಲ್ಲಿ ಇವರಿದ್ದಾರೆ ವ್ಯವಸ್ಥಿತವಾಗಿ ಅವ್ರು ಏನು ಕಣ್ಣು ಮುಚ್ಚಿ ಅವರು ಆನಂದವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತ ಅವರಿಗೆ ಅನ ಅನಿಸ್ತಾ ಇದೆ, ಮುಸ್ಲಿಂ ಲೀಗ್ ಸರ್ಕಾರ ಇದೆ ಈ ಕರ್ನಾಟಕದಲ್ಲಿ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಅಕ್ರಮವಾಗಿ ಮಸೀದಿ, ಮದರ್ಸಾ ಮತ್ತು ದರ್ಗಾಗಳು, ಕಬರಸ್ಥಾನಗಳು ಕೂಡ ನಡೀತಾ ಇದ್ದಾವೆ. ಸೊ ಇದನ್ನು ಇದರ ವಿರುದ್ಧ ಈಗ ಕಮಿಷನರ್ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿವಿ. ಮೊನ್ನೆ ನಾನು ಬೆಲ್ಲದ ಮತ್ತು ತೆಂಗಿನಕಾಯಿ ಅವರು ಎಮ್ ಎಲ್ ಎ ಶಾಸಕರಾದಂಥವ್ರು ಏನು ಒಂದು ಇದಕ್ಕೆ ಸಂಬಂಧಪಟ್ಟಾಗ ಹೇಳಿಕೆ ಕೊಟ್ಟರು, ಅದನ್ನು ನಾನು ಬೆಂಬಲಿಸ್ತಾ ಇದ್ದೇನೆ, ಸಂಪೂರ್ಣವಾಗಿ ಬೆಂಬಲಿಸ್ತಾ ಇದ್ದೀನಿ. ಅವ್ರ ಹೇಳಿಕೆ ಸಮರ್ಪಕವಾಗಿದೆ, ಸರಿ ಇದೆ ಅಂತನ್ನುವಂಥದ್ದು ಕೂಡ ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ ಇಲ್ಲಿ ಸಿಮ್ಮಿದ ಸಂಬಂಧಪಟ್ಟಾಗಲೂ ಮಾತಾಡಿದೆ ಮತ್ತು ಬಂದಂಥವರು ಯಾರು ಅಂತನ್ನುವಂಥದ್ದು ಕೂಡ ಕೇಳಿದ್ರೆ ಹದಿನೈದು ವಯಸ್ಸಿನಿಂದ ಐವತ್ತನೇ ವಯಸ್ಸು ತನಕ ಇದ್ದಾರೆ ತಬ್ಲಿಕ್ ಅವರು. ಕಚ್ಚಾಕೋ ಪಕ್ಕಾ ಬನಾವು. ಇದನ್ನು ಅವರು ನಿರಂತರವಾಗಿ ಈಗಲ್ಲ, ಇದು ಪ್ರಾರಂಭದಿಂದಲೂ ಸಾವ ನೂರಾರು ವರ್ಷದಿಂದ ನಡ್ಕೊಂಡು ಬಂದಂಥ ಇದು ಸಿಸ್ಟಮ್ ಇದು. ಇವರೇ ಮೋಸ್ಟ್ ಡೇಂಜರಸ್, ಸೌಹಾರ್ದವನ್ನು ಹಾಳು ಮಾಡುವಂಥವರೇ ಇದೇ ತಬ್ಲಿಕ್ಗಳು. ಇದರಲ್ಲಿ ಇಂಜಿನಿಯರ್ ಇದ್ದಾರಂತೆ, ಟೊಯೋಟೋ ಕಂಪ್ನಿಯಲ್ಲಿ ಉದ್ಯೋಗಸ್ಥರಿದ್ದಾರಂತೆ. ಇವರು ಬೇರೆ ಬೇರೆ ಉದ್ಯೋಗ ಇಲ್ಲ, ಏನು ಏನು ಇಲ್ಲಿ ಧರ್ಮ ಪ್ರಚಾರ ಮಾಡೋದಿಲ್ಲಿ? ಸೊ ಈ ರೀತಿಯ ಪ್ರಕ್ರಿಯೆ ಇವರೇ ಮೋಸ್ಟ್ ಡೇಂಜರಸ್ ಅಂತನ್ನುವಂಥದ್ದು ಹೇಳ್ತೀನಿ. ಬರೇ ಇವರ I D ಕಾರ್ಡ್ನಲ್ಲಿ ಇವರು ಇವರು ಇದರಲ್ಲಿ ಮೊಬೈಲ್ನಲ್ಲಿ ಏನೂ ಸಿಗುವುದಿಲ್ಲ. ಮತ್ತು ಗುಜರಾತ್ನಿಂದ ಬಂದಿದ್ದಾರೆ. ಗುಜರಾತ್ನಿಂದ ಇಡೀ ದೇಶ ತುಂಬ ಎಲ್ಲ ಹರಡಿ ಅವರು ವಿಷ, ವೈರಸ್, ಗಲಭೆ ಮತ್ತು ಈ ಮುಸ್ಲಿಮರಲ್ಲಿ ತುಂಬುತ್ತಾ ಇರುವಂಥ ದೇಶದ್ರೋಹಿ ಇವರೇ ಕಾರಣಕರ್ತರು. ಸೊ ಇಂಥವ್ರ ಬಗ್ಗೆ ನಾನು ಹೇಳೋದು, ಪೊಲೀಸ್ ಇಲಾಖೆ ಅಂತೂ ಅವರು ಗಮನಿಸ್ತಾ ಇದ್ದಾರೆ, ಅವ್ರದ್ದು ಸಂಬಂಧಪಟ್ಟಾಗ ನಡೀತಾ ಇದೆ.
ಈಗ ಅವ್ರು ಅವ್ರನ್ನ ಗಡಿಪಾರು ಮಾಡಬೇಕಂತ ಆಗ್ರಹ ಮಾಡ್ತಾರೆ ಸರ್. ಈಗ ಜನ ಇದ್ದಾರೆ ಗುಜರಾತಿಂದ ಬಂದಿರೋರು ಅಂತ.
ನೂರಕ್ಕೆ ನೂರು. ನಾನು ಹೇಳೋದು ಅವರು ಇಲ್ಲಿಂದ ಅಲ್ಲಿಂದ ಬಂದು ಇಲ್ಲೇನು ಮಾಡೋದಿದೆ ಅವರು? ಸೊ ನೀವು ಇಂಜಿನಿಯರ್ ಆದಂಥ ವ್ಯಕ್ತಿ ಬರ್ತಾನೆ, ಒಬ್ಬ ಟೊಯೋಟಾ ಕಂಪ್ನಿಯಲ್ಲಿ ಬರ್ತಾನೆ ಅಂತಂದರೆ ಸೊ ಏನು ಏನು ನಡೀತಾ ಇದೆ? ನಾನು ಹೇಳೋದು ಅವರನ್ನು ಒದ್ದು ಹೊರಗೆ ಹಾಕಬೇಕು. ಅವರನ್ನು ಇಲ್ಲಿ ಈ ಈ ಭಾಗದಿಂದ ಇಲ್ಲಿ ಇಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಸರ್ಕಾರನೂ ಇದನ್ನು ಗಮನಿಸಬೇಕು ಅಂತ ಅನ್ನುವಂಥದ್ದು ಹೇಳ್ತೀನಿ.
Okay, thank you sir.